ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Jayateertha Jahagirdar. Sangeetha Sadhana ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಈಗ ನಾನು ರಾಗ ಭಿಭಾಸ್ ಬಗ್ಗೆ ಪರಿಚಯ ಮತ್ತು ಅದರ ಸ್ವರಗೀತೆಯನ್ನು ಹೇಳಿಕೊಡ್ತಾ ಇದ್ದೀನಿ. ಈ ರಾಗವನ್ನು ಉದಯ ರಾಗ ಅಂತಲೂ ಕರೀತಾರೆ. ಬಹಳಷ್ಟು ಚಲನಚಿತ್ರ ಗೀತೆಗಳು, ಭಾವಗೀತೆಗಳು ಮತ್ತು ಜಾನಪದ ಗೀತೆಗಳು ಈ ರಾಗದಲ್ಲಿ ಸಂಯೋಜಿಸಿದ್ದಾರೆ. ರಿ ಮತ್ತು ದ ಎರಡು ಕೋಮಲ ಸ್ವರಗಳು. ಆರೋಹಣ ಅವರೋಹಣ ನೋಡೋಣ. ಸ ರೇ ಗ ಪ ಧ ಸಾ ಸಾ ದ ಪ ಗ ರೇ ಸಾ. ಆ ಆ ಬಿಭಾಸ್ ರಾಗದ ಥಾಟ್ ಭೈರವ್. ಭೈರವ್ ರಾಗದಲ್ಲಿ ಭಿಭಾಸ್ ರಾಗ ಹುಟ್ಟಿಕೊಂಡಿದೆ. ಜಾತಿ ಔಡವ ಔಡವ, ವಾದಿ ಕೋಮಲ ದೈವತ್, ಸಂವಾದಿ ಗಾಂಧಾರ, ರಸ ಭಕ್ತಿ ರಸ. ಕೋಮಲ ಸ್ವರಗಳು ರಿ ಮತ್ತು ದ, ಅಂದರೆ ಋಷಭ ಮತ್ತು ದೈವತ್. ವರ್ಜಸ್ವರಗಳು ಮ ಮತ್ತು ನಿ. ಉತ್ತರಾಂಗ ಪ್ರಧಾನ ರಾಗವಾಗಿದೆ. ಗಾಯನ ಸಮಯ ಪ್ರಾತಃ ಕಾಲ. ಈಗ ಪಕ್ಕಡ್ ಹೇಳ್ಕೊಡ್ತಾ ಇದ್ದೀನಿ. ಧ ಧ ಪ ಗ ಪ ಧ ಪ ಗ ಪ ಗ ರೇ ಸಾ ದ ಸಾ. ಆ ಆ ಆ ಆ. ಈ swarageethe ಝಪ್ತಾಳದಲ್ಲಿದೆ. ಪ ಗ ಪ ಧ ಪ ಗ ರೇ ಸಾ ದ ಸ ಪ ಗ ಪ ಧ ಪ ಗ ರೇ ಸಾ ದ ಸ. ಸ ರೇ ಗ ಪ ಧ ಸಾ ದ ಪ ಗ ರೇ ಸ ಸ ರೇ ಗ ಪ ಧ ಸಾ ದ ಪ ಗ ರೇ ಸ ಪ ಗ ಪ ಧ ಪ ಗ ರೇ ಸಾ ದ ಸ ಪ ಗ ಪ ಧ ಪ ಗ ರೇ ಸಾ ದ ಸ.
ಈಗ ಅಂತರ ನೋಡೋಣ. ಪ ಗ ಪ ಧ ಸ ಸ ರೇ ಗ ರೇ ಸ ಪ ಗ ಪ ಧ ಸ ಸ ರೇ ಗ ರೇ ಸ. ಪ ಗ ಪ ಧ ಸ ಸ ರೇ ಗ ರೇ ಸ ಸ ಧ ಪ ಗ ಪ ಧ ಪ ಗ ರೇ ಸ ಸ ಧ ಪ ಗ ಪ ಧ ಪ ಗ ರೇ ಸ ಪ ಗ ಪ ಧ ಪ ಗ ರೇ ಸ ಧ ಸ ಪ ಗ ಪ ಧ ಪ ಗ ರೇ ಸ ಧ ಸ ಸ ರೇ ಗ ಪ ಧ ಸ ಧ ಪ ಗ ರೇ ಸ ಸ ರೇ ಗ ಪ ಧ ಸ ಧ ಪ ಗ ರೇ ಸ ಪ ಗ ಪ ಧ ಪ ಪ ಗ ಪ ಧ ಪ ಪ ಗ ಪ ಧ ಪ ಗ ರೇ ಸ ಧ ಸ. ಈ ಸ್ವರಗೀತೆಯನ್ನು ಈಗ ತಬಲಾದ ಜೊತೆ ಹೇಗೆ ಹಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಪ ಗ ಪ ಧ ಪ ಗ ರೇ ಸ ಧ ಸ ಪ ಗ ಪ ಧ ಪ ಗ ರೇ ಸ ಧ ಸ. ಪ ಗ ಪ ಧ ಪ ಗ ರೇ ಸ ಧ ಸ ಸ ರೇ ಗ ಪ ಧ ಸ ಧ ಪ ಗ ರೇ ಸ ಸ ರೇ ಗ ಪ ಧ ಸ ಧ ಪ ಗ ರೇ ಸ ಪ ಗ ಪ ಧ ಪ ಗ ರೇ ಸ ಧ ಸ. ಪ ಗ ಪ ಧ ಸ ಸ ರೇ ಗ ರೇ ಸ ಪ ಗ ಪ ಧ ಸ ಸ ರೇ ಗ ರೇ ಸ ಸ ಧ ಪ ಗ ಪ ಧ ಪ ಗ ರೇ ಸ ಸ ಧ ಪ ಗ ಪ ಧ ಪ ಗ ರೇ ಸ ಪ ಗ ಪ ಧ ಪ ಗ ರೇ ಸ ಧ ಸ ಪ ಗ ಪ ಧ ಪ ಪ ಗ ಪ ಧ ಪ ಪ ಗ ಪ ಧ ಪ ಗ ರೇ ಸ ಧ ಸ. ಇದುವರೆಗೆ ಭಿಭಾಸ್ ರಾಗದ ಪರಿಚಯ ಮತ್ತು ಸ್ವರಗೀತೆಯನ್ನು ನೋಡಿದ್ರಲ್ಲ, ಮತ್ತೆ ಮತ್ತೆ ಕೇಳಿ, ಅಂದರೆ ನೀವು ಪರ್ಫೆಕ್ಟಾಗಿ ಹಾರ್ಮೋನಿಯಂನಲ್ಲಿ ನುಡಿಸ್ಲಿಕ್ಕೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲ ಧನ್ಯವಾದಗಳು.